ಪೂರಕ ಪೌಷ್ಟಿಕಾಹಾರ ವಿತರಣೆ ಜವಾಬ್ದಾರಿಯಿಂದ ಮುಕ್ತಗೊಳಿಸಲು ಮನವಿ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಸರ್ಕಾರಿ ಶಾಲೆಗಳಲ್ಲಿ ಮಧ್ಯಾಹ್ನ ಬಿಸಿ ಊಟ ವ್ಯವಸ್ಥೆ ನಡೆಯುತ್ತಿದ್ದು, ಅದರ ಜೊತೆಯೇ ಆಜಿಮ್ ಪ್ರೇಮ್ಜಿ ಫೌಂಡೇಶನ್ ಸಹಭಾಗಿತ್ವದಲ್ಲಿ ಪೂರಕ ಪೌಷ್ಟಿಕ ಆಹಾರವಾದ ಮೊಟ್ಟೆ, ಬಾಳೆಹಣ್ಣು, ಶೇಂಗಾ, ಚಿಕ್ಕಿ ವಿತರಣೆ ಮಾಡಲಾಗುತ್ತಿದೆ. ಸದರಿ ಪೂರಕ ಪೌಷ್ಟಿಕ ಆಹಾರ ವ್ಯವಸ್ಥೆಯನ್ನ ಮಾಡಲು ಮುಖ್ಯ ಗುರುಗಳು ಮಾರುಕಟ್ಟೆಗೆ ಹೋಗಿ ಖರೀದಿ ಮತ್ತು ಸಾಗಾಣಿಕೆ ಮಾಡಬೇಕಾಗಿರುತ್ತದೆ. ಇದರಿಂದ ಗುಣಾತ್ಮಕ ಶಿಕ್ಷಣ ನೀಡಲು ಅಡಚಣೆಯಾಗುತ್ತಿದೆ. ಆದ್ದರಿಂದ ಬಿಸಿ ಊಟದ ಜೊತೆ ನೀವು ನೀಡುವ ಪೂರಕ ಪೌಷ್ಟಿಕ ಆಹಾರವನ್ನ ಖರೀದಿಸಿ ಸಾಗಾಣಿಕೆ ಹಾಗೂ ವಿತರಣೆ ಜವಾಬ್ದಾರಿಯಿಂದ ಮುಕ್ತಗೊಳಿಸಿ ಈ ಜವಾಬ್ದಾರಿಯನ್ನ ಬೇರೆ ವ್ಯಕ್ತಿಗಳಿಗೆ ಅಥವಾ ಸಂಘ ಸಂಸ್ಥೆಗಳಿಗೆ ವಹಿಸಿ ಸರ್ಕಾರಿ ಶಾಲಾ ಮುಖ್ಯ ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ಅನುವು ಮಾಡಿಕೊಡಬೇಕು ಎಂದು ಒತ್ತಾಯಿಸಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಪ್ರೌಢಶಾಲಾ ಶಿಕ್ಷಕರ ಸಂಘ, ಸರ್ಕಾರಿ ನೌಕರರ ಸಂಘದಿಂದ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಈ ಸಮಯದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳಾದ ಮುತ್ತೇಶ್, ನಾಗೇಶ್ ಪಿ, ಶಶಿಕಲಾ ಕೆ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸಿದ್ದಪ್ಪ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಯೋಗೀಶ್ವರ ದಿನ್ನಿ, ಉಪಾಧ್ಯಕ್ಷ ಸಿದ್ದಪ್ಪ ಜಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Chigateri Jayappa, NKS TV4 news, Vijayanagara.
Kottur taluk ದಂಡಾಧಿಕಾರಿಗಳಿಗೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೊಟ್ಟೂರು ತಾಲೂಕು ಘಟಕದ ಅಧ್ಯಕ್ಷರಿಗೆ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಿಗೂ ಹಾಗೂ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಎಲ್ಲ ಸರ್ವ ಪದಾಧಿಕಾರಿಗಳು, ಜಿಲ್ಲಾ ಸಂಘದ ಸಂಘಟನಾ ಕಾರ್ಯದರ್ಶಿ ನಾಗೇಶಣ್ಣವರೇ ಹಾಗೂ ನಮ್ಮ ಅಮರೇಶ್ ಕೆ ಅಮರೇಶ್ ಸರ್ ಅವರೇ, ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿ ಆಗಿರ್ತಕ್ಕಂಥ ಮಾನ್ಯ ಅಮರೇಶ್ ಸರ್ ಅವರೇ, ಈ ಒಂದು ಎಲ್ಲ ನನ್ನ ಕೊಟ್ಟೂರು ತಾಲೂಕಿನ ವೃತ್ತಿ ಬಾಂಧವರೇ, ಜೊತೆಗೆ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ, ಪ್ರಭಾರಿ ಮುಖ್ಯ ಗುರುಗಳಾಗಿ ಕಾರ್ಯನಿರ್ವಹಿಸ್ತಾ ಬಂದಿರತಕ್ಕಂತಹ ಹಾಗೂ ಎಲ್ಲ ಗುರುಗಳೇ, ಗುರುಮಾತೆಯರೇ, ಮುಖ್ಯ ಗುರುಗಳೇ, ತಮ್ಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಸಮಸ್ಯೆ ಏನಿದೆ ಅಂದ್ರೆ, ಈಗಾಗಲೇ ಮಧ್ಯಾಹ್ನದ ಒಂದು ಬಿಸಿ ಊಟ ಏನು ಕಾರ್ಯಕ್ರಮ ನಡೀತಾ ಇದೆ, ಅದನ್ನ ಇಷ್ಟು ವರ್ಷಗಳ ಕಾಲ 2002ರಿಂದಲೂ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಎಲ್ಲ ಮುಖ್ಯ ಗುರುಗಳು ಮತ್ತು ಪ್ರಭಾರಿ ಮುಖ್ಯ ಗುರುಗಳು ಯಾವುದೇ ಲೋಪ ಆಗದಂತೆ ತಾಲೂಕಿನಾದ್ಯಂತ ಇಡೀ ರಾಜ್ಯಾದ್ಯಂತ ಸರ್ಕಾರದ ಒಂದು ನಿಯಮಗಳನ್ನ ಪಾಲಿಸ್ತಾ ಮಾಡ್ಕೊಂತ ಬಂದಿದೀವಿ. ಅದನ್ನ ನಿರ್ವಹಣಾ ಹೊಣೆಯನ್ನು ಕೂಡ ಮುಖ್ಯ ಗುರುಗಳು ಹಾಗೂ ಪ್ರಭಾರಿ ಮುಖ್ಯ ಗುರುಗಳು ವಹಿಸ್ಕೊಂತ ಬಂದಿದ್ದಾರೆ. ಜೊತೆಗೆ ಸರ್ಕಾರದ ಒಂದು ಇತ್ತೀಚಿನ 2022ರಲ್ಲಿ ಜಾರಿಗೆ ಬಂದಿರತಕ್ಕಂತಹ ಪೂರಕ ಪೌಷ್ಟಿಕ ಆಹಾರವಾಗಿರ್ತಕ್ಕಂತಹ ಮೊಟ್ಟೆ ಅಥವಾ ಬಾಳೆಹಣ್ಣು ಅಥವಾ ಶೇಂಗಾ ಚಿಕ್ಕಿ ಇವುಗಳನ್ನ ವಾರಕ್ಕೆ 2 ದಿನಗಳ ಕಾಲ ಖರೀದಿಸಿ, ಎಸ್ಪೆಷಲಿ ಈ ಪಾಯಿಂಟ್ ಬಹಳ ಮುಖ್ಯ, ಮುಖ್ಯ ಗುರುಗಳೇ ಖರೀದಿಸಿ ವಿತರಿಸಿ ಎಲ್ಲಾ ಒಂದು ದಾಖಲೆಗಳನ್ನು ನಿರ್ವಹಿಸ್ತಕ್ಕಂಥ ಜವಾಬ್ದಾರಿ ಜೊತೆಗೆ ಮ್ಯಾನ್ಯುವಲ್ ಜೊತೆಗೆ ಆನ್ಲೈನ್ ಮಾಡ್ತಕ್ಕಂಥ ಕಾರ್ಯಗಳನ್ನ ಕೊಟ್ಟಿತ್ತು ಸರ್ಕಾರ. ಅದ್ರ ಜೊತೆ ಜೊತೆಗೆ ಇತ್ತೀಚೆಗೆ ಸೆಪ್ಟೆಂಬರ್ ನಲ್ಲಿ ಜಾರಿಗೆ ಬಂದಿರತಕ್ಕಂತಹ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಒಂದು ವತಿಯಿಂದ ಸರ್ಕಾರದ ವತಿಯಿಂದ ಕೊಡ್ತಕ್ಕಂಥ 2 ದಿನಗಳ ಮೊಟ್ಟೆ ಬಾಳೆಹಣ್ಣಿನ ಜೊತೆಗೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ APF ನವರು 4 ದಿನಗಳ ಕಾಲ ಅವರು ಕೂಡ ಒಂದು ಸರ್ಕಾರದ ಒಂದು ಪೂರಕ ಪೌಷ್ಟಿಕ ಆಹಾರವನ್ನ ಅವರು ವಿತರಣೆ ಮಾಡ್ತಾರೆ. ಸರ್ಕಾರದೊಂದಿಗೆ ಟೈಅಪ್ ಆಗಿ ಒಪ್ಪಂದ ಮಾಡಿಕೊಂಡು ಅದು ನಮಗೆ ಈ ಯೋಜನೆಗಳು ಸರ್ಕಾರಿ ಶಾಲೆಗಳನ್ನ ಸಬಲೀಕರಣಗೊಳಿಸಲಿಕ್ಕೆ ಹಾಗೂ ಮಕ್ಕಳ ಒಂದು ಭೌತಿಕ ಮಟ್ಟ ಮತ್ತು ದೈಹಿಕ ಮತ್ತು ಇದಕ್ಕೆ ಮತ್ತು ಕಲಿಕೆಗೆ ಸಹಕಾರಿ ಆಗ್ತಕ್ಕಂಥದ್ದು ಖಂಡಿತ ಯೋಜನೆಗಳು ಒಳ್ಳೆಯದೇ. ಆದ್ರೆ ನಮ್ಮ ಸಮಸ್ಯೆ, ನಮ್ಮ ಒಂದು ಅಹವಾಲು ಏನಪ್ಪಾ ಅಂದ್ರೆ, ಇವತ್ತಿನ ಒಂದು ಅಹವಾಲು ಅಂದ್ರೆ ಇಡೀ ರಾಜ್ಯಾದ್ಯಂತ ನಾವು ಮಿನಿಸ್ಟ್ರಿಗೆ ಮಾನ್ಯ ಯಾರು ನಮ್ಮ ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಮಧು ಬಂಗಾರಪ್ಪ ಸರ್ಗೂ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಹಾಗೂ ಇತರ ಉಳಿದ ವೃಂದ ಸಂಘಗಳು ಕೂಡ ಮನವಿ ಸಲ್ಲಿಸಿದವೆ. ಏನಂದ್ರೆ ಈ ಸಮಸ್ಯೆ ಏನಂದ್ರೆ ನಮಗೆ ಮುಖ್ಯ ಗುರುಗಳಿಗೆ ಎಸ್ಪೆಷಲಿ ಮತ್ತು ಪ್ರಭಾರಿ ಮುಖ್ಯ ಗುರುಗಳಿಗೆ ಈ ಒಂದು ಖರೀದಿ ಪ್ರಕ್ರಿಯೆಯಿಂದ ಈ ಯೋಜನೆಗಳು ನಾವೆಲ್ಲವನ್ನು ಯಾವುದನ್ನು ವಿರೋಧ ಮಾಡ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಎಲ್ಲವನ್ನು ನಾವು ಅನುಷ್ಠಾನ ಮಾಡ್ತೀವಿ. ಆದ್ರೆ ಖರೀದಿ ಪ್ರಕ್ರಿಯೆಯನ್ನ ಇಂದ ಮುಕ್ತಗೊಳಿಸಿ ನಮಗೆ ವಿತರಣೆಗೆ ನಮಗೆ ಜವಾಬ್ದಾರಿ ಕೊಡಬೇಕು. ಯಾಕಂದ್ರೆ ಈಗಿನ ರೇಟ್ ದರಗಳ ವ್ಯತ್ಯಾಸವನ್ನ ಮುಖ್ಯ ಗುರುಗಳು ಸಾಕಷ್ಟು ತಮ್ಮ ವೈಯಕ್ತಿಕ ಖರ್ಚಿನಿಂದ ಕೂಡ ಇದು ಮಾಡ್ತಾ ಇದ್ರೆ ಸಾಗಾಣಿಕೆ ವೆಚ್ಚಗಳು ಇದು ಹೆಚ್ಚು ಆಗ್ತಾ ಇದಾವೆ, ಸಮಸ್ಯೆಗಳು ಆಗ್ತದೆ ಮುಖ್ಯ ಗುರುಗಳಿಗೆ. ಇದರಿಂದ ಗುಣಾತ್ಮಕ ಕಲಿಕೆಗೆ ದುಷ್ಪರಿಣಾಮ ಬೀರ್ತಾ ಇದೆ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ಈ ಒಂದು ನಮ್ಮ ಮನವಿಯನ್ನ ಕೊಟ್ಟೂರು ತಾಲೂಕು ಶಿಕ್ಷಕರ ಸಂಘದ ವತಿಯಿಂದ, ಎಲ್ಲಾ ವೃಂದ ಸಂಘಗಳ ವತಿಯಿಂದ ನಾವೇನು ಮನವಿ ಕೊಡ್ತಾ ಇದೀವಿ, ಈ ಮನವಿಯನ್ನ ಅಂದ್ರೆ ಖರೀದಿ ಪ್ರಕ್ರಿಯೆಯಿಂದ ಪೂರಕ ಪೌಷ್ಟಿಕ ಆಹಾರದ ಒಂದು ಮೊಟ್ಟೆ, ಬಾಳೆಹಣ್ಣು, ಶೇಂಗಾ ಚಿಕ್ಕಿಯ ಖರೀದಿ ಪ್ರಕ್ರಿಯೆಯಿಂದ ನಮ್ಮನ್ನ ಮುಖ್ಯ ಗುರುಗಳನ್ನು ಮುಕ್ತಗೊಳಿಸುವ ಮೂಲಕ ಗುಣಾತ್ಮಕ ಶಿಕ್ಷಣಕ್ಕೆ, ಮಕ್ಕಳ ಗುಣಾತ್ಮಕ ಶಿಕ್ಷಣಕ್ಕೆ ದಯವಿಟ್ಟು ಒತ್ತು ಕೊಡೋದಕ್ಕೆ ತಾವು ಸಹಕಾರ ಮಾಡಬೇಕು. ಅದನ್ನ ಮುಂದಿನ ಮೇಲಾಧಿಕಾರಿಗಳಿಗೆ ಮತ್ತು ಸರ್ಕಾರದ ಗಮನಕ್ಕೆ ತರೋದ್ರ ಮೂಲಕ ನಮ್ಮ ಮನವಿಗೆ ಸ್ಪಂದಿಸಬೇಕಂತೇಳಿ ಮಾನ್ಯ ತಹಶೀಲ್ದಾರ್ ಅವರಿಗೆ ಈ ಮೂಲಕ ನಾವು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಿಕ್ಷಕ ಸಂಘ, ಹೈಸ್ಕೂಲು ಶಿಕ್ಷಕರ ಸಂಘ ಹಾಗೂ ನಮ್ಮ NGO ನಮಗೆ ಅಧ್ಯಕ್ಷರು, ಹೊಸ ನೂತನ ಅಧ್ಯಕ್ಷರು ಸರ್, ಅವರು ಕೂಡ ಈಗ ಬೆಂಬಲ ಕೊಟ್ಟಿದ್ದಾರೆ. ದಯವಿಟ್ಟು ತಾವು ಇದನ್ನು ಮನವಿಯನ್ನ ಸ್ವೀಕರಿಸುವುದ್ರ ಮೂಲಕ ಒಂದು ಮುಂದಿನ ಇದಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ತಾ ಇದ್ದೀವಿ ಸರ್. Thank you.